Hello my dear foodies, welcome back to my channel. So ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೀರಾ ದಿಢೀರಾಗಿ ಬರೀ ಹತ್ತು ನಿಮಿಷದಲ್ಲಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತಂದರೆ ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. Coconut rice recipe ತುಂಬ ವೆರೈಟೀಸಲ್ಲಿ ನೋಡಿರ್ತೀರ, ಆದರೆ ಕೋಕೋನಟ್ ಮಿಲ್ಕ್ನ ಯೂಸ್ ಮಾಡಿಕೊಂಡು ಮಾಡುವಂತಹ ಈ ಒಂದು ರೆಸಿಪಿ ಇದೆಯಲ್ಲ, ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಸೊ ನೋಡೋದಕ್ಕೆ ಕಲರ್ಫುಲ್ ಆಗಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಟ್ರಸ್ಟ್ ಮೀ. ಸೊ ತಡ ಯಾಕೆ, let's begin. So ನಾನಿಲ್ಲಿ ಫಸ್ಟ್ಗೆ ಮೊದಲಿಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಹೌದು, ನಾನು ಇದನ್ನು ತುಪ್ಪದಲ್ಲೇ ಮಾಡ್ತಾ ಇದ್ದೀನಿ. ತುಪ್ಪದಲ್ಲಿ ಮಾಡೋದ್ರಿಂದ ತುಪ್ಪ ಪ್ಲಸ್ ಕೋಕೋನಟ್ ಮಿಲ್ಕ್ ಫ್ಲೇವರ್ ಇದೆಯಲ್ಲ, ಅದೊಂಥರ ರಿಚ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಖಂಡಿತ ಟ್ರೈ ಮಾಡಿ. ಸೊ ತುಪ್ಪ ಬಿಸಿ ಆದಮೇಲೆ ಈಗ ಇದಕ್ಕೆ ಆ್ಯಸ್ ಯೂಶ್ವಲ್ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ, ಎರಡು ಪಿಂಚಷ್ಟು ಹಿಂಗುನ ಹಾಕಿ ಅದು ಚಿಟುಗುಟ್ಟೋವರೆಗೂ ಕಾಯಬೇಕು. ಈಗ ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ಒಂದು ಸ್ವಲ್ಪ ಜಾಸ್ತಿನೇ ತಿನ್ನೋದ್ರಿಂದ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಒಂದೂವರೆ ಕಪ್ಪಷ್ಟು ಹಸಿ ಬಟಾಣಿ ಫ್ರೋಝನ್ ಪೀಸ್ನ ಹಾಕ್ತಾ ಇದ್ದೀನಿ. ಫ್ರೋಝನ್ ಪೀಸ್ ಯಾಕೆ ಅಂತಂದರೆ ಅದು ತುಂಬ ಬೇಗ ಬೇಯುತ್ತೆ ಮತ್ತು ತುಂಬ ಸಾಫ್ಟಾಗಿರುತ್ತೆ, ಬೇಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ತಿನ್ನೋದಕ್ಕೂ ಕೂಡ ತುಂಬ ಸಾಫ್ಟಾಗಿರೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ಫ್ರೋಝನ್ ಪೀಸಲ್ಲಿ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನ್ ಧನಿಯಾ ಮತ್ತು ಒಂದು ಸ್ಪೂನ್ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ನಿಮ್ಮ ಖಾರಕ್ಕೆ ತಕ್ಕಂಗೆ ನಿಮ್ಮ ಟೇಸ್ಟ್ ಅಕಾರ್ಡಿಂಗ್ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು. ಸೊ ಇದಕ್ಕೆ ಖಾರದ ಪುಡಿ, ಧನಿಯಾ ಇಷ್ಟೇ ಹಾಕ್ತಾ ಇದ್ದೀನಿ, ಮಸಾಲ ಇನ್ಯಾವ ಮಸಾಲನೂ ಹಾಕ್ತಾ ಇಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹೌದು, ಸಕ್ಕರೆ ನಾನು ಮೋಸ್ಟ್ ಆಫ್ the ರೆಸಿಪೀಸಲ್ಲಿ ಯೂಸ್ ಮಾಡ್ತೀನಿ, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ನಿಮ್ಗೆ ಆ ಸ್ವೀಟ್ನೆಸ್ ಬರೋದಿಲ್ಲ. ಇನ್ಸ್ಟೆಡ್ ಕುಕ್ಕಿಂಗ್ ಎಂಟೈರ್ ರೆಸಿಪಿಯಲ್ಲೇ ಒಂದು ಒಳ್ಳೆ ಒಂದು ರಿಚ್ ಟೇಸ್ಟ್ ಇರುತ್ತೆ. ಹಾಗಾಗಿ ಶುಗರ್ ಹಾಕೋದನ್ನು ಮರಿಬೇಡಿ. ಈಗ ನಾನಿಲ್ಲಿ ಫೋರ್ ಗ್ಲಾಸಷ್ಟು ರೈಸ್ನ ತೊಗೊಂಡು ಸಾರಿ ಟೂ ಗ್ಲಾಸಷ್ಟು ರೈಸ್ನ ತೊಗೊಂಡಿದ್ದೀನಿ. ಇದಕ್ಕೆ ಫೋರ್ ಗ್ಲಾಸ್ ವಾಟರ್ ಹಾಕಬೇಕಲ್ವ, ನಾನು ಟೂ ಗ್ಲಾಸಷ್ಟು ವಾಟರ್ ಹಾಕ್ತಾ ಇದ್ದೀನಿ. ಇನ್ನು ಟೂ ಗ್ಲಾಸಷ್ಟು ಕೋಕೋನಟ್ ಮಿಲ್ಕ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಬರೀ ಕೋಕೋನಟ್ ಮಿಲ್ಕಲ್ಲೇ ಮಾಡ್ತೀನಿ ಅಂತಂದ್ರೂ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ನನಗೆ ಕೋಕೋನಟ್ ಮಿಲ್ಕ್ ಜಾಸ್ತಿ ಬರಲಿಲ್ಲ, ಹಾಗಾಗಿ ನಾನಿಲ್ಲಿ ಫಿಫ್ಟಿ ಫಿಫ್ಟಿ ರೇಷಿಯೋಲ್ಲಿ ವಾಟರ್ ಆ್ಯಂಡ್ ಕೋಕೋನಟ್ ಮಿಲ್ಕ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ಎಷ್ಟು ಸಿಂಪಲ್ ಇದೆ ಅಲ್ವಾ? ಈವನ್ ಕಿಡ್ಸ್ ಕೂಡ ಟ್ರೈ ಮಾಡ್ಬೋದು ಈ ರೆಸಿಪಿನ. ಸೊ ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಳ್ತೀನಿ. ಯಾರಾದರೂ ಸಡನ್ನಾಗಿ ಗೆಸ್ಟ್ ಬರ್ತಿದ್ದಾರೆ ಅಂತಂದರೆ ಏನು ಯೋಚನೆನೇ ಮಾಡಬೇಡಿ, ಇದನ್ನು ಮಾಡಿ ಇದ್ರ ಜೊತೆ ಯಾವುದಾದ್ರೂ ಒಂದು ಗ್ರೇವಿನ ಸರ್ವ್ ಮಾಡಿ, ತುಂಬ ಮೆಚ್ಕೊಳ್ತಾರೆ. ಸೊ ಇದನ್ನು ಒಂದ್ಸತಿ ತಿರುಗಿಸ್ಬಿಟ್ಟು ಉಪ್ಪು ಸರಿ ಇದೆಯಾ ಅಂತ ನೋಡಿಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಎರಡು ವಿಸಿಲ್ ಕೂಗೋಷ್ಟು ಕಾದರೆ ರೆಡಿ ಆಗುತ್ತೆ ನಾವು ಕೋಕೋನಟ್ ಮಿಲ್ಕಲ್ಲಿ ಮಾಡಿರ್ತಕ್ಕಂತಹ ಸ್ಪೆಷಲ್ ಪೀಸ್ ಮತ್ತು ಕೋಕೋನಟ್ ರೈಸ್.
ಸೊ ಇದಾಗಿತ್ತು ಇವತ್ತಿನ ರೆಸಿಪಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸೊ ಒಂದು ಮಿಸ್ ಮಾಡ್ದಿರಾ ನನ್ನ ವೀಡಿಯೋಸ್ನ ನೋಡಿ. ನಾನು ಬರೀ ಕುಕ್ಕಿಂಗ್ ವೀಡಿಯೋಸ್ ಅಲ್ದಿರ family vlogs, festival vlogs, travel vlogs ಈ ಥರ ಬೇರೆ ಬೇರೆ ವೀಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದು ಹತ್ತೇ ನಿಮಿಷದಲ್ಲಿ ರೆಡಿ ಮಾಡಿರ್ತಕ್ಕಂತಹ ಒಂದು ಕೊಕೊನಟ್ ಮಿಲ್ಕಲ್ಲಿ ಮಾಡಿರ್ತಕ್ಕಂತಹ ಕೊಕೊನಟ್ ರೈಸ್. ಇದಕ್ಕೆ ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿನ ಹಾಕ್ಕೊಂಡು ಒಂದ್ಸಲ ತಿರುಗಿಸ್ಕೊಂಡ್ರೆ ಸರ್ವ್ ಮಾಡೋದಕ್ಕೆ ರೆಡಿ ಇರುತ್ತೆ. ಇದನ್ನು ಬೇಕಿದ್ರೆ ನೀವು ಇದ್ರ ಮೇಲೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಹಾಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ವೆರಿ ಮೈಲ್ಡ್ ಇರುತ್ತೆ, ಬಟ್ ರಿಚ್ ಟೇಸ್ಟ್ ಇರುತ್ತೆ. ಸೊ ಟ್ರೈ ಮಾಡಿ. ಇದನ್ನು ನಾನಿವಾಗ ತುಂಬ ಹೊಟ್ಟೆ ಹಸ್ಕೊಂಡಿರೋ ನನ್ನ ಹಸ್ಬೆಂಡ್ಗೆ ಸರ್ವ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಯೂಶ್ವಲಿ ಮನೇಲಿ ಮಕ್ಕಳು ಅಷ್ಟೇ, ಹಸ್ಬೆಂಡು ಅಷ್ಟೇ, ಫಸ್ಟು ಕಣ್ಣಲ್ಲಿ ಹೊಟ್ಟೆ ತುಂಬಿಸ್ಕೋತಾರೆ ಅವರು. ನೋಡೋಕ್ಕೆ ಕಲರ್ಫುಲ್ಲಾಗಿ ಅಟ್ರಾಕ್ಟಿವ್ ಆಗಿದ್ದರೆ ಖುಷಿ ಖುಷಿಯಾಗಿ ತಿಂತಾರೆ, ಇಲ್ಲಾಂದರೆ ಮುಖ ಸ್ವಲ್ಪ ಡಲ್ಲಾಗಿ ಇಟ್ಕೊಳ್ತಾರೆ. ಇದು ಮಾರ್ನಿಂಗ್ ಮಾಡಿದಂತಹ ರೆಸಿಪಿ. ಸೊ ಫಸ್ಟು ನಾನು ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಹಸ್ಬೆಂಡ್ ರೆಡಿಯಾಗಿ ಕೂತಿದ್ರು, ಅವ್ರಿಗೆ ಕೂಡ ಈಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳ್ತಾರೆ ಅಂತ. ಇದು ನಾನು ಹಾಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದಕ್ಕೆ ರಾಯ್ತಾ ಅಥವಾ ಗ್ರೇವಿ ಯಾವುದೇ ಒಂದು ಇದು ಹಾಕಿಲ್ಲ ನಾನು. ಸೊ ಬರೀ ಡೈರೆಕ್ಟಾಗಿ ಇದನ್ನೇ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಸೊ ಮೊದಲೇ ಹೇಳ್ದಂಗೆ ಫಸ್ಟ್ ಆಫ್ ಆಲ್ ಕಲರ್ ಇಲ್ಲ ಅಂದರೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ನೋಡೋಣ ತಿನ್ಬಿಟ್ಟು ಏನು ಹೇಳ್ತಾರೆ ಅಂತ. ಇಪ್ಪಿ, ಅವ್ರಿಗಿಷ್ಟ ಆಯಿತು. Thank you for watching. See you all in next video.